ಐದನೇ ಪ್ರಶ್ನೆ, ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ವ್ಯವಸಾಯದ ಪ್ರಾಮುಖ್ಯತೆಯನ್ನ ತಿಳಿಸಿ. ಓಕೆ, ವ್ಯವಸಾಯದ ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಆಫ್ ಅಗ್ರಿಕಲ್ಚರ್. ವ್ಯವಸಾಯವು ಜನರ ಜೀವನಾಧಾರವಾಗಿದೆ. ಭಾರತ ಕೃಷಿ ಪ್ರಧಾನ ದೇಶವಾಗಿರುವುದರಿಂದ ವ್ಯವಸಾಯವೇ ಇಲ್ಲಿ ಪ್ರಮುಖವಾದ ಉದ್ಯೋಗ. ಸೊ ಇದು ಜನರ ಜೀವನಕ್ಕೆ ಆಧಾರವಾಗಿದೆ. ಎರಡನೇದಾಗಿ, ವ್ಯವಸಾಯವು ಜನರಿಗೆ ಆಹಾರವನ್ನ ಪೂರೈಕೆ ಮಾಡುತ್ತೆ. ಈಗ ರೈತರು ಬೆಳೆಗಳನ್ನ ಬೆಳೆದೇ ಇದ್ರೆ ಸೊ ಅದರಿಂದ ಜನ್ ಜನರಿಗೆ ಆಹಾರ ದೊರಕುವುದು ಕಷ್ಟ ಅಲ್ವಾ? ಸೊ ರೈತರು ಜನರಿಗೆ ಆಹಾರವನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಫುಡ್ ಅನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಸೊ ಇದು ಆಹಾರ ಪೂರೈಕೆಯಲ್ಲಿ ಸಹಾಯ ಮಾಡತ್ತೆ ಕೃಷಿ. ಮೂರನೆಯದಾಗಿ ಕಚ್ಚಾ ವಸ್ತುಗಳ ಪೂರೈಕೆ. ಸೊ ಇತರ ಉದ್ಯಮಗಳಿಗೆ ಕೃಷಿಯು ಕಚ್ಚಾ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ಸೊ ಇದು ಕೂಡ ಒಂದು ಕೃಷಿಯ ಪ್ರಾಮುಖ್ಯತೆ. ಕೃಷಿಯಿಂದಾಗಿ ಸಾರಿಗೆ ಸಂಪರ್ಕದ ಅಭಿವೃದ್ಧಿ ಆಗ್ತಾ ಇದೆ. ಈಗ ಕೃಷಿ ಬೆಳೆಗಳನ್ನ ಬೇರೆ ಕಡೆ ಸಾಗಿಸೋದಿಕ್ಕೆ ಸಾರಿಗೆ ಬೇಕು. ಇದರಿಂದಾಗಿ ಕೃಷಿಯು ಸಾರಿಗೆ ಮತ್ತು ಸಂಪರ್ಕದ ಅಭಿವೃದ್ಧಿಗೆ ಕೂಡ ಪೂರಕವಾಗಿದೆ. ವಿದೇಶಿ ವ್ಯಾಪಾರದ ಅಭಿವೃದ್ಧಿ, ಕೆಲವೊಂದು ಕೃಷಿ ಉತ್ಪನ್ನಗಳು ವಿದೇಶಕ್ಕೆ ಕೂಡ ರಫ್ತಾಗ್ತಾ ಇವೆ. ಇದರಿಂದಾಗಿ ಕೃಷಿಯು ವಿದೇಶಿ ವ್ಯಾಪಾರದ ಅಭಿವೃದ್ಧಿಗೆ ಕೂಡ ಸಹಾಯಕವಾಗಿದೆ. ನಾಲ್ಕನೇದಾಗಿ ತೃತೀಯ ರಂಗಕ್ಕೆ ಸಹಾಯ. ಸೊ ಟರ್ಷಿಯರಿ ಇಂಡಸ್ಟ್ರಿ ಅಂತ ಕರಿತೀವಿ. ಓಕೆ, ಸೊ ಆ ತೃತೀಯ ರಂಗಕ್ಕೆ ಕೃಷಿಯಿಂದ ಅತ್ಯಂತ ಸಹಾಯಕವಾಗಿದೆ. ಕೃಷಿಯು ತಲಾ ಆದಾಯದ ಹೆಚ್ಚಳಕ್ಕೆ ತನ್ನದೇ ಆದ ಕೊಡುಗೆಯನ್ನ ನೀಡುತ್ತೆ. ಯಾಕೆ ಅಂತಂದ್ರೆ ಮ್ಯಾಕ್ಸಿಮಮ್ ಅತ್ಯಂತ ಹೆಚ್ಚಿನ ಜನರು ಕೃಷಿಯ ಮೇಲೆ ಅವಲಂಬಿತವಾಗಿರುವುದರಿಂದ, ಗ್ರಾಮೀಣ ಭಾಗದಲ್ಲಿ ಕೃಷಿಯ ಪ್ರಮುಖ ಉದ್ಯೋಗವಾಗಿರುವುದರಿಂದ ಅವರ ಆದಾಯವನ್ನ ಇದು ಹೆಚ್ಚಿಸುವುದರ ಮೂಲಕ ತಲಾ ಆದಾಯದ ಹೆಚ್ಚಳಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ರಾಷ್ಟ್ರೀಯ ಆದಾಯದ ಹೆಚ್ಚಳಕ್ಕೆ ಕೂಡ ಕೃಷಿಯು ಪೂರಕವಾಗಿದೆ. ಸೊ ಇವು ಕೃಷಿಯ ಒಂದು ಪ್ರಾಮುಖ್ಯತೆಗಳು.